ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಡಾಕ್ಟರ್ ಪಿ ಕೆ ಖಂಡೋಬ ಅವರು ಸಂಗ್ರಹಿಸಿರ್ತಕ್ಕಂಥ ಜನಪದ ಕಥನಗೀತೆಗಳಿಂದ ಆರಿಸಿಕೊಂಡಿಟ್ಟಿರ್ತಕ್ಕಂಥ ಪಠ್ಯ ಉತ್ತರದೇವಿ ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ಡಾಕ್ಟರ್ ಪಿ ಕೆ ಖಂಡೋಬ ಅವರು ಕರ್ನಾಟಕದ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಶ್ರೀಯುತರು ಪಡೆದಿದ್ದಾರೆ. ಮುಂದೆ ಇವರು ಕರ್ನಾಟಕದ ಲಂಬಾಣಿಗಳು ಒಂದು ಸಾಂಸ್ಕೃತಿಕ ಅಧ್ಯಯನ ಎನ್ನುವ ಮಹಾಪ್ರಬಂಧಕ್ಕೆ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿಯನ್ನು ಕೂಡ ಶ್ರೀಯುತರು ಪಡೆದಿದ್ದಾರೆ. ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ, ಪ್ರಸಾರಾಂಗದ ನಿರ್ದೇಶಕರಾಗಿ, ಕನ್ನಡ ಅಧ್ಯಯನ ಸಂಸ್ಥೆಯ ಅಧ್ಯಕ್ಷರಾಗಿ, ಸಿಂಡಿಕೇಟ್ ಸದಸ್ಯರಾಗಿ, ಎರಡು ಸಾವಿರದ ಮೂರರಲ್ಲಿ ಹಂಗಾಮಿ ಕುಲಪತಿಗಳಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಲಂಬಾಣಿ ಸಂಸ್ಕೃತಿ ಇವರ ಮೊದಲ ಕೃತಿ. ಇದುವರೆಗೂ ಕೂಡ ಡಾಕ್ಟರ್ ಪಿ ಕೆ ಖಂಡೋಬ ಅವರು ಇಪ್ಪತ್ತು ಸಂಶೋಧನಾ ಕೃತಿಗಳನ್ನು, ಇಪ್ಪತ್ತು ಪಠ್ಯಪುಸ್ತಕಗಳ ಸಂಗ್ರಹ ಹಾಗೂ ಸಂಪಾದನೆ, ನೂರಕ್ಕೂ ಹೆಚ್ಚು ಸಂಶೋಧನಾ ಪ್ರಬಂಧಗಳನ್ನು ಮಂಡಿಸಿದ್ದಾರೆ. ಇಂತಹ ಡಾಕ್ಟರ್ ಪಿ ಕೆ ಖಂಡೋಬ ಅವರು ಸಂಪಾದಿಸಿರುವ ಕೃತಿ ಜನಪದ ಕಥನಗೀತೆಗಳು. ಈ ಜನಪದ ಕಥನಗೀತೆಗಳಿಂದ ಈ ಪಠ್ಯವನ್ನು ಆರಿಸಿಕೊಳ್ಳಲಾಗಿದೆ. ಉತ್ತರ ದೇವಿಯ ಆಶಯದ ಕಥನಗೀತೆಗಳು ಕರ್ನಾಟಕದ ಅನೇಕ ಕಡೆಗಳಲ್ಲಿ ಸುಮಾರು ಒಂದು ಹತ್ತೊಂಬತ್ತು ಪಠ್ಯಗಳು ಸಿಕ್ಕಿದವೆ ಅಂತ ಹೇಳ್ತಾರೆ. ಆದರೆ ಪಠ್ಯದ ಅಧ್ಯಯನದ ದೃಷ್ಟಿಯಿಂದ ನಾವು ಡಾಕ್ಟರ್ ಪಿ ಕೆ ಖಂಡೋಬ ಅವರು ಸಂಗ್ರಹಿಸಿರ್ತಕ್ಕಂಥ ಉತ್ತರದೇವಿ ಪಠ್ಯವನ್ನು ಕುರಿತು ಬಹಳ ಮುಖ್ಯವಾಗಿ ಇಲ್ಲಿ ಚರ್ಚೆ ಮಾಡಬೇಕಾಗತ್ತೆ. ಕೌಟುಂಬಿಕ ಪರಿಸ್ಥಿತಿಯ ಕ್ರೂರ ಕಪಿಮಿಷ್ಟಿಗೆ ಸಿಕ್ಕುವ ಸೊಸೆಯೊಬ್ಬಳ ದುರಂತದ ಘಟನೆಯೇ ಉತ್ತರದೇವಿ ಕಥನಗೀತೆಯ ವಸ್ತು. ಕಥನದುದ್ದಕ್ಕೂ ಕೂಡ ಉತ್ತರದೇವಿಯ ಗೋಳು, ಅವಳ ಬದುಕಿನ ಬವಣೆ ನಮಗೆ ಕಂಡುಬರುತ್ತೆ. ಉತ್ತರದೇವಿ ಕನ್ನಡ ಜನಪದ ಕಥನಗೀತೆಗಳಲ್ಲಿ ಒಂದು ಅಂತೇಳಿ ನಾವು ಗುರುತಿಸ್ತೇವೆ. ಬೀಸುವಾಗ, ಕುಟ್ಟುವಾಗ, ಹೊಲಗಳಲ್ಲಿ ಕಳೆ ಕೀಳಬೇಕಾದ್ರೆ, ಹೀಗೆ ಹಲವಾರು ಸಂದರ್ಭಗಳಲ್ಲಿ ಈ ಕಥನಗೀತೆಯನ್ನು ಜನಪದರು ಹಾಡ್ತಾ ಇದ್ರು. ಅದರಲ್ಲೂ ಕೂಡ ಪುರುಷರಿಗಿಂತ ಸ್ತ್ರೀಯರೇ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಉತ್ತರದೇವಿಯ ಗೀತೆಯನ್ನು ಹಾಡ್ತಾ ಇದ್ರು. ಹಾಗಾಗಿ ಉತ್ತರೆ ಗಂಡನ ಮನೆಯನ್ನು ಅನಿವಾರ್ಯವಾಗಿ ಬಲು ಕಷ್ಟದಿಂದ ಬಿಟ್ಟು ತನ್ನ ಎಳೆಯ ಮಕ್ಕಳನ್ನು ಕಟ್ಟಿಕೊಂಡು ತಂದೆಯ ಮನೆಗೆ ಹೋಗ್ತಕ್ಕಂಥದ್ದು, ಹೋಗುವ ದಾರಿಯಲ್ಲಿ ಮತ್ತು ತಾಯಿ ತಂದೆ ಇನ್ನಿತರ ಸಂಬಂಧಿಕರ ಮನೆಗೆ ಹೋದಾಗ ಆಶ್ರಯ ಸಿಗದೇ ಇರತಕ್ಕಂಥದ್ದು, ಕೊನೆಗೆ ತಾಯಿ ಹೇಳಿದ ಹಾಗೆ ಹಂಪಿ ಹೊಳೆಯಲ್ಲಿ ಬಿದ್ದು ಪ್ರಾಣವನ್ನು ಕಳೆದುಕೊಳ್ತಕ್ಕಂತಹ ಸಂಗತಿಗಳು ಈ ಪಠ್ಯಭಾಗದಲ್ಲಿ ನಾವು ಬಹಳ ಮುಖ್ಯವಾಗಿ ಗಮನಿಸ್ತೇವೆ. ಹಾಗಾದರೆ ಪಠ್ಯವನ್ನು ಕುರಿತು ನಾವು ಚರ್ಚೆ ಮಾಡೋಣ. ಪಠ್ಯ ಹೀಗೆ ಆರಂಭ ಆಗುತ್ತೆ. ಉತ್ತರೆ ನೀರಿಗಾಗಿ ಮತ್ತೇಕೆ ಬರಲಿಲ್ಲ, ಉತ್ತರ ದೇಶೆಂಬ ಮಳೆ ಹೊಯ್ದು ಕೆರೆ ತುಂಬಿ ಹನೆ ಬಿದ್ದು ಹರಬಿ ಹೊಡೆದಾವು. ಇಲ್ಲಾತೆ, ನೀರಿಗೆ ಹೋಗಿದ್ನಲ್ವಾ, ಹಾಗಾಗಿ ಉತ್ತರ ಮಳೆ ಬಂತು, ಹಾಗಾಗಿ ಕೆರೆ ಕಟ್ಟೆಗಳು ತುಂಬಿಕೊಂಡಿದ್ದು, ಹಾಗಾಗಿ ಬರಬೇಕಾದ್ರೆ ನಾನು ಈ ರೀತಿಯ ಬಟ್ಟೆ ಅಸ್ತವ್ಯಸ್ತವಾಗಿ ತಗೊಂಡೋಗಿರ್ತಕ್ಕಂತಹ ಬಿಂದಿಗೆ ಹೊಡೆದು ಹೋಯಿತು ಅಂತೇಳಿ ಹೇಳ್ತಾಳೆ. ಆಗ ಅತ್ತೆ ಹೇಳುವ ಮಾತುಗಳು, ನೀರೇಕೆ ಕಲಕಿದವು ನರಿಗೇಕೆ ಮಾಸಿದವು, ಮಾವನ ತೋಟದ ಮರಗಾವು ಕೊಯ್ಯಕ್ಕೋಗಿ ಬಾಳೆಯ ಮುಳ್ಳು ಸೆಣೆದಾವು. ಅಂದರೆ ಉತ್ತರ ಹೇಳ್ತಾಳೆ, ಉತ್ತರೆಯ ಮಳೆ ಬಂದು ಕೆರೆ ಕಟ್ಟೆಗಳೆಲ್ಲ ತುಂಬಿಕೊಂಡಿದೆ, ಹಾಗಾಗಿ ಮುಳ್ಳು ಸಿಕ್ಕಿ ನೀರಿಗೆ ಹೋದಾಗ ದಾಳಿಂಬೆ ಅಂತಕ್ಕಂಥ ಹನಿ ಬಿದ್ದು ಒಡೆದೋಗ್ಬಿಡ್ತು ಹರವಿ ಅಂತೇಳಿ ಹೇಳಿದಾಗ ಅತ್ತೆ ಅನುಮಾನದಿಂದ ಅವಳ ಶೀಲವನ್ನು ಶಂಕಿಸಿ ಕೇಳಿದಾಗ ಅದಕ್ಕೆ ನೇರವಾಗಿ ಉತ್ತರವನ್ನು ಉತ್ತರ ಕೊಡ್ತಾಳೆ. ಯಾಕೆ ನೀರು ಕಲಕಿದೆ, ಯಾಕೆ ನರಿಗೆ ಎಲ್ಲ ಮಾಸಿದೆ, ಅಸ್ತವ್ಯಸ್ತ ಆಗಿದೆ ಅಂತಂದರೆ, ನಮ್ಮ ಮಾವ ತೋಟದಾಗ ಮರುಗದ ಹೂ ಬೆಳೆಸಿದ್ದ, ಮರುಗದ ಹೂ ಬೆಳೆದಿದ್ದು, ಹಾಗಾಗಿ ಮರುಗದ ಹೂವನ್ನು ಕೊಯ್ಯಕ್ಕೋಗಿ ಆ ಟೈಮಲ್ಲಿ ನನಗೆ ಬಾಳೆಯ ಮುಳ್ಳು ಅಂತಕ್ಕಂಥದ್ದು ಸಿಗಾಕೊಳ್ತು ನನ್ನ ಬಟ್ಟೆಗೆ, ಹಾಗಾಗಿ ಹಿಂಗೆಲ್ಲ ಅಸ್ತವ್ಯಸ್ತ ಆಗಿದೆ ಅಂತೇಳಿ ಅತ್ತೆಗೆ ಉತ್ತರ ಕೊಡ್ತಾಳೆ ಉತ್ತರದೇವಿ. ಆಗ ಅತ್ತೆ ಹೇಳೋ ಮಾತು ನೋಡ್ರಿ, ಬಾಳೆಗೆ ಮುಳ್ಳುಂಟೆ ಬದನಿಗೆ ಚಪ್ಪರುಂಟೆ ಹಸಿನಾಲಿಗೆ ಇಸವುಂಟೆ ಸೊಸಿಬಾಲಿ ಸೊಸಿಬಾಲಿ ನಿನ್ನ ಮಾತು ನಿಜವೇನೆ. ಏನೇ ಸೊಸೆ, ಬಾಳೆಗೆ ಎಲ್ಲಾದರೂ ಮುಳ್ಳಿರುತ್ತೇನೆ, ಆ ಬದನೆ ಗಿಡಕ್ಕೆಲ್ಲ ಚಪ್ಪರ ಇರುತ್ತೇನೆ, ಹಸಿನಾಲು ಯಾವತ್ತೂ ವಿಷವಾಗುತ್ತೇನೆ, ಏನು ಹೇಳ್ತಿದೆಯಾ ನೀನು ಅಂಥೇಳಿ ಅನುಮಾನವನ್ನು ಅವಳ ಮಾತಿಗೆ ಅನುಮಾನವನ್ನು ವ್ಯಕ್ತಪಡಿಸಿದಾಗ ಆಗ ಅತ್ತೆಮ್ಮನನ್ನು ಕುರಿತು ಸೊಸೆ ಹೇಳೋ ಮಾತು, ಎತ್ತಿಗೆ ಮಾತುಂಟೆ ಕತ್ತೆಗೆ ಕೋಡುಂಟೆ ಋಷಿಯಾಡಿದ ಮಾತಿಗೆ ಹುಸಿಯುಂಟೆ ಅತ್ಯಮ್ಮ ಅಂಥೇಳಿ ಪ್ರತಿರೋಧವನ್ನು ವ್ಯಕ್ತಪಡಿಸ್ತಾಳೆ. ಹೆಂಗೆ ಎತ್ತಿಗೆ ಮಾತು ಬರಲ್ವೋ, ಕತ್ತೆಗೆ ಕೋಡು ಬರಲ್ವೋ, ಹಾಗೆ ಋಷಿಯ ಋಷಿಯಾಡಿದ ಮಾತು ಯಾವತ್ತೂ ಸುಳ್ಳಾಗಲ್ಲ. ಮತ್ತು ನೀನು ಅನುಮಾನವನ್ನು ಕುರಿತು ವ್ಯಕ್ತಪಡಿಸ್ತಾ ಇರ್ಬೇಕಾದ್ರೆ ನಾನು ಹೇಳ್ತಾ ಇರ್ತಕ್ಕಂಥದ್ದು ಕೂಡ ಸತ್ಯ. ನೀನು ಅಂದ್ಕೊಂಡಾಗೆ ಯಾವುದೇ ರೀತಿಯ ರೀತಿಯಲ್ಲೂ ಕೂಡ ತಪ್ಪಾಗಿಲ್ಲ ಅನ್ನೋದನ್ನು ಹೇಳ್ತಾ ಹೋಗ್ತಾಳೆ. ಯಾವಾಗ ಅತ್ತೆ ಸೊಸೆಗೆ ಮಾತಿಗೆ ಮಾತು ಬೆಳೆಯುತ್ತೋ ಅವರಿಬ್ಬರ ನಡುವೆ ಹತ್ಯಾವ ಕಾಳಾಗ ಯುದ್ಧವೇ ಆಗ್ಬಿಡುತ್ತೆ. ಮಾತಿಗೆ ಮಾತು ಮಾತಿಗೆ ಮಾತು ಬೆಳೆದು ಅದೇ ಟೈಮಲ್ಲೇ ಸಮಯದಲ್ಲೇ ಮನೆಗೆ ಹುತ್ತು ಬಂದಂತಹ ಮಗನಿಗೆ ತುಪ್ಪ ಅನ್ನವನ್ನು ಇಟ್ಟು ತಾಯಿ ಅವನನ್ನು ಪ್ರೀತಿಯಿಂದ ಕಾಣ್ತಾ, ಮಗನೇ ನಮಗೆ ಈ ಸೊಸೆ ಬೇಡ, ಈ ಉತ್ತರೆ ಬೇಡ, ಇವಳನ್ನು ಬಿಟ್ಟುಬಿಡು ಅಂತೇಳಿ ಹೇಳ್ತಾಳೆ. ಆಗ ಇವಳನ್ನು ಬಿಟ್ಟ ಬಿಡೋದಕ್ಕೆ ಇವಳನ್ನು ಎತ್ತೋ ಎಮ್ಮೆನೋ ಹತ್ತು ವರ ಕೊಟ್ಟು ನಾನು ಇವಳನ್ನು ತಗೊಂಡು ಬಂದಿದ್ದೀನಿ ಹಡ್ದವ, ಅದೆಂಗೆ ಬಿಡೋಕ್ಕಾಗುತ್ತೆ ಅಂತ ಅವನು ಹೇಳಿದಾಗ, ಇವಳಿಗಿಂತಲೂ ಕೂಡ ನಿನ್ನನ್ನು ನಿನಗೆ ಒಳ್ಳೆಯ ರಾಣಿಯಂತಹ ಹೆಣ್ಣುಮಗಳನ್ನು ತಂದು ಮದುವೆ ಮಾಡ್ತೀನಿ ನಾನು, ನನ್ನ ಕೊರಳಲ್ಲಿರ್ತಕ್ಕಂತಹ ಈ ಸರವನ್ನು ಮಾರಿ ಆದರೂ ನಿನಗೊಳ್ಳೆ ಹೆಣ್ಣನ್ನು ತರ್ತೀನಿ ಕಣೋ, ಹೆದರ್ಕೋಬೇಡ, ಇವಳನ್ನು ಬಿಟ್ಟುಬಿಡು ಅಂತೇಳಿ ಹೇಳ್ತಾನೆ. ಹೀಗೆ ಹಾಲು ತುಪ್ಪವನ್ನು ಇಟ್ಟು ಮಗನನ್ನು ಪ್ರೀತಿಯ ಮೂಲಕ ಮಾತುಗಳನ್ನು ಆಡ್ತಾ ತಾಯಿ ಮಾತಾಡ್ತಾಳೆ. ಹಾಗಾಗಿ ಉತ್ತರೆ ಮತ್ತು ಅತ್ತೆಯ ನಡುವೆ ಜಗಳಕ್ಕೆ ಕಾರಣ ಏನು ಅಂತಂದರೆ, ಒಂದು ಉತ್ತರದೇವಿ ಮನೆಗೆ ತಡವಾಗಿ ಬಂದದ್ದು, ಬಿಂದಿಗೆ ಅಥವಾ ಕೊಡ ಅಂತಕ್ಕಂಥದ್ದು ಒಡೆದದ್ದು, ಅವಳ ಅತ್ತೆ ಅವಳ ಶೀಲವನ್ನು ಶಂಕಿಸಿದ್ದು, ಅತ್ತೆಯ ಕಾರಣವಿಲ್ಲದೆ ಸೊಸೆಯನ್ನು ಪ್ರಶ್ನೆ ಮಾಡೋದಕ್ಕೆ ಆರಂಭ ಮಾಡಿದ್ದು. ಹಾಗಾಗಿ ಅತ್ತೆಯ ಅನುಮಾನ ಮತ್ತು ಪ್ರಶ್ನೆಗಳಿಗೆ ಉತ್ತರದೇವಿ ಪ್ರತಿರೋಧವನ್ನು ಕೊಡ್ತಾಳೆ. ಇದರಿಂದ ಕೋಪಗೊಂಡಂತಹ ಅತ್ತೆ ಮಗನಿಗೆ ಅವಳ ವಿಚಾರಗಳನ್ನು ಹೇಳ್ತಾ ಹೋಗ್ತಾಳೆ. ಹೀಗೆ ಬೇಸಾಯ ಮಾಡಿ ಬಂದಿರತಕ್ಕಂಥ ಮಗನಿಗೆ ತಾಯಿ ಅವಳನ್ನು ಬಿಡು ಅಂತ ಹೇಳಿದಾಗ ಮೊದ ಮೊದಲಿಗೆ ಮಗ ಅದನ್ನು ತಿರಸ್ಕಾರವನ್ನು ವ್ಯಕ್ತಪಡಿಸ್ತಾನೆ. ತಾಯಿ ಮಗನನ್ನು ಒತ್ತಾಯ ಪಡಿಸ್ತಾಳೆ, ಉತ್ತರದೇವಮ್ಮ ಸೊಸಿ ಬೇಡ ಅಂತೇಳಿ ಹೇಳ್ತಾಳೆ. ಹೀಗೆ ಮಗ ಮತ್ತು ತಾಯಿಯ ಮಾತುಗಳಲ್ಲಿ ಹೆಣ್ಣನ್ನು ವ್ಯಾಪಾರೀಕರಣ ಮಾಡ್ತಾ ಇರತಕ್ಕಂಥ ಸೂಚನೆಯ ಚಿಹ್ನೆಗಳು ಕಂಡುಬರ್ತವೆ. ಹೆತ್ತವ ಮುಖ್ಯ ಎಂಬ ಕಾರಣಕ್ಕೆ ಮಗ ಹೆಂಡತಿಯನ್ನು ನಿರಾಕರಿಸ್ತಕ್ಕಂಥದ್ದು. ಅಮ್ಮ ಮಗನ ತಂತ್ರದಿಂದ ಉತ್ತರದೇವಿ ತವರಿಗೆ ಹೋಗೋದಕ್ಕೆ ರೆಡಿ ಆಗ್ತಾಳೆ. ಹಾಗಾಗಿ ಉತ್ತರೆ ಮತ್ತು ಅವಳ ಗಂಡನ ಮಾತುಕತೆ ಇಲ್ಲಿ ನಮಗೆ ಕಂಡುಬರುತ್ತೆ. ಯಾವಾಗ ಅತ್ತೆ ಮತ್ತು ತನ್ನ ಗಂಡ ಮನೆ ಬಿಟ್ಟು ಹೋಗು ಅಂತೇಳಿ ಹೇಳ್ತಾರೋ, ಗಂಡ ಹೇಳೋ ಮಾತು ಬಹಳ ಮುಖ್ಯವಾಗಿ ಕಾಣುತ್ತೆ ನಮಗೆ ಪಠ್ಯದಲ್ಲಿ. ಆಗ ತಂದವನಲ್ಲ ಈಗ ಕಳುವವನಲ್ಲ, ಹೋಗಿರು ನಿನ್ನ ತವರಿಗೆ ಅಂತ ಹೇಳ್ಬಿಡ್ತಾನೆ. ಅವತ್ತು ನಮ್ಮ ಅಪ್ಪ ಅಮ್ಮ ನೀನು ಮದುವೆ ಮಾಡ್ಕೊಂಡು ಕರ್ಕೊಂಬಂದರು, ಇವತ್ತು ಅವರೇ ಕರ್ಕೊಂಬಂದರೆ ಹೋಗು ಅಂತ ಹೇಳ್ತಾ ಇದ್ದಾರೆ, ಹಾಗಾಗಿ ನೀನು ಹೋಗು ಅಂತ ಹೇಳ್ಬಿಡ್ತಾನೆ. ಹಾಗಾಗಿ ಅವಳಿಗೆ ತುಂಬ ದುಃಖ ಆಗುತ್ತೆ. ತನ್ನ ದುಃಖಗಳನ್ನು ತೋಡ್ಕೊಳ್ಳೋದಕ್ಕೆ ಅವಳು ಎಲ್ಲಿ ಹೋಗ್ತಾಳೆ ಅಂತಂದರೆ, ಪ್ರಕೃತಿಯ ನಡುವೆ ಅವಳು ತನ್ನ ಬೇಗುದಿಯನ್ನು, ತನ್ನ ನೋವನ್ನು ಹಂಚ್ಕೊಳ್ಳೋದಕ್ಕೆ ಹೋಗ್ತಾಳೆ. ಕಿತ್ತಲೆಯ ಗಿಡ, ಬಾಳೆಯ ವನಕ್ಕೆ ಹೋಗಿ, ಇಷ್ಟು ದಿನ ನಾನು ನಿಮ್ಮನ್ನು ಬೆಳೆಸ್ದೆ, ಇನ್ಮೇಲೆ ನಾನು ಹೊರಟು ಹೋಗ್ತೀನಿ ಅಂತ ಹೇಳ್ತಾಳೆ. ಕಿತ್ತಲೆಯ ಗಿಡಕ್ಕೂ ಬಾಳೆಯ ಗಿಡಕ್ಕೂ ನಮ್ಮನ್ನು ಬೆಳೆಸಿರೋದು ನೀನು, ಇವಾಗ ಹಣ್ಣು ಕೊಡ್ತಾ ಇದ್ದೀವಿ ನಾವು, ಹಣ್ಣನ್ನು ಮತ್ತೆ ಯಾರು ತಿಂತಾರೆ ಅಂತ ಗಿಡಗಳು ಕೇಳಿದಾಗ ನನ್ನ ಅತ್ತೆ ಕೊಡು, ಅವಳೇ ನಿಮ್ಮನ್ನು ನೋಡ್ಕೊಂತಾಳೆ, ಅವಳೇ ತಿನ್ನಲಿ ಅಂಥೇಳಿ ತನ್ನ ಸಿಟ್ಟು ನೋವನ್ನು ಕಿತ್ತಳೆ ಬಾಳೆಯ ವನಗಳ ಆ ಪ್ರಕೃತಿಯ ಮಡಿಲಲ್ಲಿ ಒಂದು ಅವಿನಾಭಾವ ಸಂಬಂಧವನ್ನು ಹಾಗೂ ತಾಯಿಯ ಬಗೆಗಿನ ಪ್ರತಿರೋಧವನ್ನು ಕೂಡ ಇಲ್ಲಿ ನಾವು ಕಂಡು ಬರ್ತಕ್ಕಂಥದ್ದನ್ನು ನೋಡ್ಬೋದು. ಇಷ್ಟು ಘಟನೆಗಳು ಕೂಡ ಸಂಭವಿಸಿದರೂ ಕೂಡ ಉತ್ತರದೇವಿ ನಿತ್ಯದ ಮನೆ ಕೆಲಸಗಳಲ್ಲಿ ಎಂದಿನ ಹಾಗೆ ತೊಡ್ಕೊಳ್ತಾಳೆ ಅವಳು. ಮಾವನನ್ನು ಊಟಕ್ಕೆ ಕರೀತಕ್ಕಂಥದ್ದು, ಮಾವನಿಗೆ ತವರಿಗೆ ಹೋಗ್ತಿರುವ ವಿಚಾರವನ್ನು ಹೇಳ್ತಕ್ಕಂಥದ್ದು ಮತ್ತು ಭಾವನಿಗೂ ಕೂಡ ಹೇಳ್ತಕ್ಕಂಥದ್ದು. ಇವರಿಬ್ಬರು ಸೊಸೆ ಉತ್ತರದೇವಿ ತವರು ಒಳ್ಳೇದಂತ ನೀನು ಅಲ್ಲೇ ಇದ್ಬೇಡ ಬೇಡವ, ನೀನು ಅಲ್ಲೇ ಇರ್ದಲೇ ಬುಧವಾರ ನೀನು ವಾಪಸ್ ಬಂದುಬಿಡ್ಬೇಕು ಅಂಥೇಳಿ ಹೇಳಿ ಕಳಿಸ್ತಾರೆ. ಹಾಗಾಗಿ ಪಠ್ಯಭಾಗದಲ್ಲಿ ನಮಗೆ ಒಂದು ಶ್ರೀಮಂತ ಕುಟುಂಬದ ಮನೆಯ ಹೆಣ್ಣುಮಗಳು ಉತ್ತರದೇವಿ ಅಂತಕ್ಕಂಥದ್ದು ಕಂಡುಬರುತ್ತೆ. ಏಕೆಂದರೆ ಉತ್ತರದೇವಿಯನ್ನ ಭಾವ, ಅತ್ತೆ, ಅತ್ತಿಗೆ ಎಲ್ಲರೂ ಕೂಡ ಹೊನ್ನೋಲೆ ಕಿವಿಯವಳು. ಹೊನ್ನೋಲೆ ಅಂತಂದರೆ ಬಂಗಾರದ ಕಿವಿಯವಳು, ನಾಗಭೂಷಣದ ನೆರಿಗೆಯವಳು ಎಂದು ಸಂಬೋಧಿಸ್ತಕ್ಕಂಥದ್ದು. ಅಥವಾ ಅತ್ತೆ ಮತ್ತು ಅತ್ತಿಗೆ ಉತ್ತರದೇವಿಗೆ ತವರಿಗೆ ಹೋದವಳು ಮಳ್ಳ ಮುಗುಚಿ ಮನೆಗೆ ಬರಬೇಡ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ಹೆಣ್ಣಿನ ಶ್ರೀಮಂತಿಕೆ ಕಂಡು ಬರುತ್ತೆ. ಅವಳು ಅನೇಕ ಉಡುಗೊರೆಗಳನ್ನು ತಗೊಂಡು ಬಂದಿರ್ತಾಳೆ ಊರಿಂದ ಬರಬೇಕಾದ್ರೆ. ನಾಲ್ಕು ತಪ್ಪಲಿ ಚೊಂಬುಗಳನ್ನು ತಂದಿರ್ತಾಳೆ, ನಾಲ್ಕು ದೀಪದ ಕಂಬಗಳನ್ನು ತಂದಿರ್ತಾಳೆ. ಅವರಪ್ಪ ಒಡೆದು ಕೊಟ್ಟಂತಹ ನೂರಾರು ಎಮ್ಮೆಗಳು, ನೂರಾರು ಹಸುಗಳು, ನೂರಾರು ಆಡಿನ ಮರಿಗಳು, ಮೇಕೆಯ ಮರಿಗಳು, ಇದರ ಜೊತೆಯಲ್ಲಿ ನಾಲ್ಕು ತಪ್ಪಲೆಯ ಚೊಂಬುಗಳು, ದೀಪದ ಕಂಬಗಳು, ಐನೂರು ತಪ್ಪಲೆಗಳು, ಇವೆಲ್ಲವನ್ನು ಕೂಡ ಅವಳು ಕೇಳ್ತಾಳೆ. ಹಾಗಾಗಿ ಈ ಭಾಗದಲ್ಲಿ ಅವಳ ಶ್ರೀಮಂತಿಕೆ ಅಂತಕ್ಕಂಥದ್ದು ಕಂಡುಬರುತ್ತೆ. ಅದೇ ರೀತಿಯಲ್ಲಿ ಹೀಗೋಗಿರ್ತಕ್ಕಂಥ ಹೆಣ್ಣುಮಗಳು ನಾಳೆ ನೀನು ನೆಪವನ್ನು ಉಟ್ಕೊಂಡು ಮಳ್ಳ ಮುಗುಚಿ ಅಂತಂದರೆ ಯಾವುದೋ ಒಂದು ಕಳ್ಳೆಗೆ ಪಿಳ್ಳೆ ನೆಪವನ್ನು ಇಟ್ಕೊಂಡು ನೀನು ಮತ್ತೆ ನಮ್ಮ ಮನೆಗೆ ಬರಕೂಡ್ದು ಅಂಥೇಳಿ ಇಲ್ಲಿ ಅತ್ತೆ ಮತ್ತು ಅತ್ತಿಗೆ ಹೇಳ್ತಕ್ಕಂಥ ವಿಚಾರಗಳು ಪ್ರಸ್ತಾಪ ಆಗ್ತಾವೆ. ಹೀಗೆ ಉತ್ತರದೇವಿ ತಾನು ತನ್ನ ತಂದೆಯಿಂದ ಮನೆಯಿಂದ ತಂದಿದ್ದ ಬಳುವಳಿಗಳನ್ನು ಅತ್ತೆಯ ಬಳಿಯಲ್ಲಿ ಕೇಳತಕ್ಕಂಥದ್ದು. ಉತ್ತರದೇವಿ ಬಳುವಳಿಯನ್ನು ಕೇಳಿದ ತಕ್ಷಣದಲ್ಲಿ ಅತ್ತೆ ಹೊಸ ಉಡುಗೆ ಮತ್ತು ಆಭರಣಗಳನ್ನು ಧರಿಸಿ ಹೋಗುವಂತೆ ಸೊಸೆಗೆ ಹೇಳ್ತಕ್ಕಂಥದ್ದು, ಸೊಸೆ ನಿರಾಕರಿಸ್ತಕ್ಕಂಥದ್ದು ಈ ಪಠ್ಯಭಾಗದಲ್ಲಿ ನಮಗೆ ಕಂಡುಬರುತ್ತೆ. ಹಾಗಾಗಿ ಗಂಡ ನಿರಾಕರಣೆ ಮಾಡಿದಾಗ, ಅತ್ತೆ ನಿರಾಕರಿಸಿ ಅವಳನ್ನು ಕಳಿಸಿದಾಗ ಅವಳು ಹೇಳುವ ಮಾತುಗಳು, ತಂದಾರು ತತ್ತನ್ನಿ ನನಗಿಂತಲೂ ಚೆಲುವೆಯ ನಾ ಮುಡಿದ ನನ್ನ ಸಿರ ಮುಡಿದು ಮಿಕ್ಕಿದ ಹೂವ ಯಾರೇ ಯಾವ ರಾಣಿಯರೇ ಮುಡಿಯಾಲಿ ಅಂತ ಹೇಳ್ತಾಳೆ ಅವಳು. ನೀವು ಯಾರೇ ಹೆಣ್ಣುಮಗಳು ತಂದರೂ ಕೂಡ ನನ್ನ ಗಂಡನಿಗೆ ಮೊದಲ ಹೆಂಡತಿ ನಾನೇ, ಹಾಗಾಗಿ ಮೊದಲನೇ ಹೂ ಮುಡ್ಕೊಂಡಿರಲ್ಲ ನಾನೇ, ಯಾರೇ ಬಂದು ಮುಡ್ಕೊಂಡ್ರು ಅದು ಎರಡನೇ ಹೂವು ಆಗುತ್ತೆ ಹೊರತು ಮೊದಲನೇ ಹೂವು ಆಗಲ್ಲ ಅಂತ ಸೂಚ್ಯವಾಗಿ ಪಠ್ಯ ಹೇಳುತ್ತೆ. ಹಾಗಾಗಿ ಒಂದು ಕಡೆಗೆ ತಾನು ತಂದಂತಹ ಉಡುಗೊರೆಗಳನ್ನು ಕೇಳ್ತಾ ಉತ್ತರದೇವಿ ಅವರು ಕೊಡ್ತಕ್ಕಂತಹ ರೇಷ್ಮೆ ಸೀರೆಯನ್ನು, ಕಿವಿಯೋಲೆಗಳನ್ನು ನಿರಾಕರಿಸಿ ಅವಳು ಬೆಳಗಿನ ಜಾವ ಒಂದು ಮಗುವನ್ನ ಕಂಕುಳಲ್ಲಿ, ಮತ್ತೊಂದು ಮಗುವನ್ನ ಕೈಯಲ್ಲಿ ಮಗುವನ್ನ ಹಿಡ್ಕೊಂಡು ಕರ್ಕೊಂಡು ತನ್ನ ತವರಿನ ಕಡೆಗೆ ಪ್ರಯಾಣವನ್ನು ಬೆಳೆಸ್ತಾಳೆ. ಹೀಗೆ ಪ್ರಯಾಣವನ್ನು ಬೆಳೆಸಿದಾಗ ದಾರಿಯಲ್ಲಿ ಪರಪುರುಷರು ಉತ್ತರ ದೇವಿಯನ್ನು ತಡೆದು ತಮ್ಮನ್ನು ವರಿಸುವಂತೆ ಕೇಳ್ತಾರೆ. ಅದಕ್ಕೆ ಉತ್ತರ ದೇವಿ ಏನು ಮಾಡ್ತಾಳೆ, ನಿರಾಕರಿಸ್ತಾಳೆ. ದಾರಿಯಲ್ಲಿ ಹೋಗ್ತಾ ಕುಂದೂರು ಗೌಡ್ರು, ಬಾಗೂರು ಗೌಡ್ರು, ತಾಳೂರು ಗೌಡ್ರು, ಎತ್ತೂರು ಗೌಡ್ರು ಆಮಿಷವನ್ನು ಒಡ್ತಾರೆ. ಕುಂದೂರು ಗೌಡ ಒಂದು ವರವನ್ನು ಕೊಡ್ತೀನಿ ಅಂತ ಹೇಳ್ತಾಳೆ. ಹಾಗಾಗಿ ಆ ಒಂದು ವರ ನನ್ನ ಬೆಲೆಗೆ, ನನ್ನ ಕಂದನಿಗೆ ಸಮ ಇಲ್ಲ, ತಗೊಂಡು ನಾನು ಏನು ಮಾಡಲಿ ಅಂತ ಹೇಳ್ತಾಳೆ. ಮುಂದೆ ಬಾಗೂರು ಗೌಡ ಆರು ವರಗಳನ್ನು ಕೊಡ್ತೀನಿ ಅಂತ ಹೇಳ್ತಾನೆ, ಅದು ನನ್ನ ಆಡಿನ ಬೆಲೆಗೆ ಸಮ ಇಲ್ಲ ಅಂತ ಹೇಳ್ತಾಳೆ. ತಾಳೂರಿಗೆ ಹೋದಾಗ ಅವನು ಎಂಟು ವರ ಕೊಡ್ತೀನಿ ಅಂತ ಹೇಳ್ತಾಳೆ. ನನ್ನ ರೇಷ್ಮೆ ಸೀರೆಗೆ ನೀನು ಕೊಡೋ ದುಡ್ಡು ಬೆಲೆ ಬರಲ್ಲ ಅಂತೇಳಿ ನಿರಾಕರಿಸ್ತಾಳೆ. ಕೊನೆಗೆ ಎತ್ತೂರಿಗೆ ಹೋದಾಗ ಅವನು ಹತ್ತು ವರ ಕೊಡ್ತೀನಿ, ನನ್ನ ಜೊತೆಗೆ ಇದ್ಬಿಡು ಅಂತ ಹೇಳ್ತಾನೆ. ಹಾಗಾಗಿ ಅವಳು ಕೂಡ ಏನು ಮಾಡ್ತಾಳೆ, ಎತ್ತಿನ ಬೆಲೆಗೆ ಅದು ಸಮಕ್ಕೆ ಬರಲ್ಲ ಅಂತೇಳಿ ನಿರಾಕರಿಸಿ ಅವಳು ತನ್ನ ಮನೆಯ ಕಡೆಗೆ ಪ್ರಯಾಣವನ್ನು ಬೆಳೆಸ್ತಾಳೆ. ಹಾಗೆ ಪ್ರಯಾಣವನ್ನು ಬೆಳೆಸಿದಾಗ ತಾಯಿ ಮನೆಗೆ ಹೋಗಿ ಬಾಗಿಲು ತೆಗಿ ಅಂತ ಕೇಳ್ಕೊಳ್ತಾಳೆ. ಆಗ ನಿಮ್ಮಪ್ಪ ತೋಳಲ್ಲಿ ಮಲಗಿದಾನೆ, ನನ್ನ ಬಾಗಿಲು ಹೆಂಗಪ್ಪ ತೆಗಿಲಿ, ನೀನು ಅಣ್ಣನ ಮನೆಗೆ ಹೋಗು ಅಂತ ಹೇಳ್ತಾಳೆ. ಅಣ್ಣನ ಹತ್ರಕ್ಕೆ ಹೋದರೆ ಅಣ್ಣ ನಿನ್ನ ಅತ್ತಿಗೆ ತೋಳಲ್ಲಿ ಮಲಗಿದಾಳೆ, ಹೊರಗಿದಾಳೆ, ನಾನು ಹೆಂಗೆ ಬಂದು ತೆಗಿಲವ್ವ, ಹಾಗಾಗಿ ನೀನು ತಮ್ಮನ ಮನೆಗೆ ಹೋಗು ಅಂತಾಳೆ. ಅಂದರೆ ಅಲ್ಲಿಂದ ನಾನು ಪ್ರಯಾಣವನ್ನು ಬೆಳೆಸ್ಕೊಂಡು ಬಾಯಾರಿಕೆಯಾಗಿ ಹಸಿವಿನಿಂದ ನಾನು ನನ್ನ ಮಕ್ಕಳು ಬಂದಿದ್ದೀವಿ, ಆಶ್ರಯ ಕೊಡ್ರಿ, ಬಾಗಿಲು ತೆಗೀರಿ ಅಂತ ಕೇಳಿದರೆ ಒಂದು ಕಡೆಗೆ ತಾಯಿ ನಿರಾಕರಿಸಿದ್ಲು, ಅಣ್ಣ ನಿರಾಕರಿಸ್ದ, ತಮ್ಮ ನಿರಾಕರಿಸ್ತಾನೆ. ಆ ನಂತರದಲ್ಲಿ ಅಕ್ಕನ ಮನೆಗೆ ಹೋಗ್ತಾಳೆ, ಅಕ್ಕ ತಂಗಿಯ ಮನೆಗೆ ಕಳಿಸ್ತಾಳೆ, ತಂಗಿಯ ಮನೆಯಿಂದ ಮತ್ತೆ ಅಪ್ಪನ ಮನೆಗೆ ಹೋಗ್ತಾಳೆ. ಹೀಗೆ ಎಲ್ಲ ಕಡೆಗೂ ನಿರಾಕರಣೆಗೆ ಅವಳು ಒಳಗಾಗ್ತಾಳೆ. ಕೊನೆಗೆ ಅವಳ ತಾಯಿ ಹೇಳ್ತಕ್ಕಂಥದ್ದು, ಈಗಾಗಲೇ ಅವಳ ಜೀವನದಲ್ಲಿಯೂ ಇದೇ ಘಟನೆ ಆಗಿದೆ. ಈಗಾಗಲೇ ತಾನು ಮದುವೆಯಾಗಿರುವ ಗಂಡನನ್ನು ಬಿಟ್ಟು ಇನ್ನೊಬ್ಬನ ಜೊತೆಗೆ ಅವಳು ಕೂಡಿಕೆ ಮಾಡಿಕೊಂಡಿದ್ದಾಳೆ. ಹಾಗಾಗಿ ಈಗ ಮೊದಲಿಗೆ ಅಪ್ಪನ ಚಿಕ್ಕಮ್ಮನನ್ನು ಮಾತಾಡ್ಸ್ಕೊಂಡು ಬಂದಿದ್ದಾಳೆ. ಇಲ್ಲಿ ತನ್ನ ತಾಯಿಯನ್ನು ಭೇಟಿಯಾಗ್ತಾಳೆ. ತಾಯಿ ಹೇಳ್ತಾ ಹೋಗ್ತಾಳೆ, ಉತ್ತರ ದೇವಿಯ ತಾಯಿಗೆ ಇದೇ ಗತಿ ಹಿಂದೆ ಬಂದಿರುತ್ತೆ. ಹಾಗಾಗಿ ಉತ್ತರ ದೇವಿಯ ಅಮ್ಮ ಉತ್ತರ ದೇವಿಯ ಅಪ್ಪನ ಮನೆಯಿಂದ ಆಚೆ ಹಾಕಿರ್ತಾನೆ. ಈಗ ಅದೇ ಗತಿ ತನ್ನ ಮಗಳಾಗಿರ್ತಕ್ಕಂಥ ಉತ್ತರ ದೇವಿಗೆ ಬಂದಿರುವುದನ್ನು ಗಮನಿಸಿ ಅವಳಿಗೆ ಹೇಳ್ತಾಳೆ ಅವಳು, ಉತ್ತರ ದೇವಿಯ ಅಮ್ಮನೇ ಹೋಗವ್ವ ಹಂಪೆ ಒಳಗಾದಿ, ಹೋಗು ಹಂಪೆ ಒಳಗೆ ಹೋಗಿ ಬೀಳು ಅಂತ ಹೇಳಿ ಕಳಿಸ್ತಾಳೆ ತಾಯಿನೇ. ಹೀಗೆ ಗಂಡನ ಮನೆಯಿಂದಲೂ ತವರು ಮನೆಯಿಂದಲೂ ನಿರಾಕರಣೆಗೆ ಒಳಪಟ್ಟಂತಹ, ನಿರಾಕರಣೆಗೆ ಒಳಗಾದಂತಹ ಉತ್ತರ ದೇವಿ ತನ್ನ ಮಕ್ಕಳೊಂದಿಗೆ ಹಂಪಿಯ ಒಳೆಯಲ್ಲಿ ಹೋಗಿ ಅವಳು ಲೀನವಾಗ್ತಾಳೆ.
ಹೋಗಿ ಹಂಪಿ ಹೊಳೆಯನ್ನು ಕೇಳ್ಕೊಳ್ತಾಳೆ. ಮಕ್ಕಳು ಎದುರ್ಕೊಳ್ತಾರೆ. ಆ ಮಕ್ಕಳಿಗೆ ನಿಮ್ಮನ್ನು ಬಿಟ್ಟೋಗಲ್ಲ ಅಂತೇಳಿ ತನ್ನ ಸೆರಗನ್ನು ಮಕ್ಕಳ ಕಣ್ಣಿಗೆ ಕಟ್ಟಿ ನಿಧಾನವಾಗಿ ಒಂದೊಂದೇ ಮೆಟ್ಟಿಲನ್ನು ಇಳಿದು ಅತ್ತ ಹರಿಯೋ ಗಂಗೆ ಇತ್ತ ಹರಿಯವ್ವ ಅಂತ ಕೇಳ್ತಾಳೆ. ನಮ್ಮನ್ನು ನಿನ್ನೊಳಗೆ ಸೇರಿಸ್ಕೊಂಡ್ಬಿಡು ಅಂತೇಳಿ. ಹೀಗೆ ಹಂಪಿ ಒಳಗೆ ಹೋಗಿ, ತುಂಗಭದ್ರ ಒಳಗೆ ಹೋಗಿ ಆ ನೀರಲ್ಲಿ ಇಳಿದು ಮಗುವಿನ ಜೊತೆಗೆ ಮಕ್ಕಳ ಜೊತೆಗೆ ಉತ್ತರ ದೇವಿಯು ಕೂಡ ಏನಾಗ್ತಾಳೆ, ಸಾವನ್ನು ಅನುಭವಿಸ್ತಾಳೆ. ಹೀಗೆ ಒಂದು ಕುಟುಂಬದ ಪರಿಸ್ಥಿತಿಯ ಕ್ರೂರ ವ್ಯವಸ್ಥೆಗೆ ಸಿಕ್ಕಿರ್ತಕ್ಕಂತಹ ಸೊಸೆಯೊಬ್ಬಳ ದುರಂತದ ಘಟನೆ ಈ ಉತ್ತರದೇವಿ ಕಥನಗೀತೆ. ಹಾಗಾಗಿ ಯಾವ ರೀತಿಯಲ್ಲಿ ಅತ್ತೆ ಸೊಸೆಗೆ ಜಗಳ ಆಗುತ್ತೆ, ಬಂದಿರತಕ್ಕಂಥ ಗಂಡನು ಕೂಡ ತಾಯಿಯ ಮಾತನ್ನು ಕೇಳಿ ಹೇಗೆ ಇವಳನ್ನು ಮನೆಯಿಂದ ಹೊರಗಾಗ್ತಾನೆ, ಹೊರಗೋಗೋದಕ್ಕಿಂತ ಮುಂಚೆ ಇವಳು ಹೇಗೆ ತನ್ನ ಕಷ್ಟ ಸುಖವನ್ನು ಕಿತ್ತಲೆಯವನ ಮತ್ತು ಬಾಳೆಯವನದಲ್ಲಿ ತೋಡ್ಕೊಳ್ತಾಳೆ, ಯಥಾ ಪ್ರಕಾರ ಮಾವ ಮತ್ತು ಭಾವನನ್ನು ಊಟ ಕರೀತಕ್ಕಂಥ ಸಂದರ್ಭ, ಅಲ್ಲಿಂದ ಮುಂದೆ ಅವಳು ಬೆಳಗಿನ ಜಾವ ತವರಿನ ಕಡೆಗೆ ಪ್ರಯಾಣ, ನಾಲ್ಕು ಊರಿನ ಗೌಡರು ಅವಳನ್ನು ಅವಳಿಗೆ ಆಮಿಷವನ್ನು ಒಡ್ಡು ಒಡ್ಡಿ ತಮ್ಮ ಹತ್ರ ಉಳಿಸ್ಕೊಳ್ಳೋದಕ್ಕೆ ನಡೆಸ್ತಕ್ಕಂಥ ಪ್ರಯತ್ನಗಳು, ಅದೆಲ್ಲವನ್ನು ನಿರಾಕರಿಸಿ ತಂದೆ, ಅಣ್ಣ, ತಮ್ಮ, ಅಕ್ಕ, ತಂಗಿಯ ಮನೆಗೆ ಹೋಗಿ ಕೊನೆಗೆ ತಾಯಿ ಹೇಳಿದ ಹಾಗೆ ಹಂಪಿ ಹೊಳೆಯಲ್ಲಿ ಬಿದ್ದು ದುರಂತ ಅಂತ್ಯವನ್ನು ಕಾಣ್ತಕ್ಕಂತಹ ಉತ್ತರೆಯ ಈ ಕಥನಗೀತೆಯನ್ನು ನಾವು ಈ ಹಿನ್ನೆಲೆಯಲ್ಲಿ ಅರ್ಥ ಮಾಡ್ಕೋಬಹುದು. ಹಾಗಾಗಿ ನಿಮಗೆ ಪಠ್ಯದ ದೃಷ್ಟಿಯಿಂದ ಯಾವುದಾದರೂ ಪದ್ಯಗಳನ್ನು ಎರಡು ಅಂಕಗಳಿಗೆ ಕೇಳೋ ಸಾಧ್ಯತೆ ಇರುತ್ತೆ. ಯಾವ್ಯಾವ ಊರುಗಳನ್ನು ಯಾವ್ಯಾವ ಊರುಗಳು ಇಲ್ಲಿ ಕಂಡುಬರುತ್ತೆ, ಅಥವಾ ಉತ್ತರೆ ಬಳುವಳಿ ಉತ್ತರೆಗೆ ಬಳುವಳಿಯಾಗಿ ಬಂದಿರತಕ್ಕಂತಹ ಉಡುಗೊರೆಗಳು ಯಾವುದು, ಈ ಥರದ ಎರಡು ಅಂಕದ ಪ್ರಶ್ನೆಗಳನ್ನು ಕೇಳಬಹುದು. ದೀರ್ಘ ಪ್ರಶ್ನೆ ಉತ್ತರ ದೇವಿಯ ಈ ಕಥನಗೀತೆಯನ್ನು ಕುರಿತು ಕೇಳುತ್ತಾರೆ. ಹಾಗಾಗಿ ನೀವು ಕವಿ ಪರಿಚಯದೊಂದಿಗೆ ಇಡೀ ವಿಸ್ತೃತವಾಗಿ ಹರಡ್ಕೊಂಡಿರ್ತಕ್ಕಂಥ ಉತ್ತರೆಯ ಒಂದು ದುರಂತ ಬದುಕನ್ನು, ಅವಳ ಕೌಟುಂಬಿಕ ವಾತಾವರಣವನ್ನು, ಅವಳ ತವರು ಮನೆಯ ಪರಿಸ್ಥಿತಿ, ಕೊನೆಗೆ ಅವಳ ದುರಂತ ಅಂತ್ಯ, ಇವೆಲ್ಲವನ್ನೂ ನೆನಪಲ್ಲಿಟ್ಕೊಂಡು ವಿಸ್ತೃತವಾಗಿ ಬರೀಬೇಕಾಗತ್ತೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.